ಕಾಟೇರ ಮೂರ್ ಸತಿ ನೋಡಿದೀನಿ ಥಿಯೇಟರ್ಗೆ ಹೋಗಿ.
ಥಿಯೇಟರ್ಗೆ ಹೋಗಿ ಮೂರ್ ಸಲ ನೋಡಿದೀರಾ?
ಜೈ boss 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 boss. ನಮ್ ಬಾಸು ಯಾರು? ನಮ್ ಬಾಸು ಯಾರು? ನಮ್ ಬಾಸು ಯಾರು? Boss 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 boss. Darshan ಬಾಸ್ಗೆ.
ಏನಕ್ಕೆ ಇಷ್ಟಿಷ್ಟ?
ಸಖತ್ ಹುಚ್ಚು ಅವ್ರ ಹೆಲ್ಪಿಂಗ್ ನೇಚರ್ ಇಂದ.
ಹೆಲ್ಪಿಂಗ್ ನೇಚರ್ ಇಂದ. ಎಷ್ಟು ಫಿಲ್ಮ್ ನೋಡಿದ್ಯಾ?
ಎಲ್ಲ ಪ್ರತಿಯೊಂದು ಫಿಲಮು ನೋಡಿದೀನಿ.
ಪ್ರತಿಯೊಂದು ಫಿಲ್ಮ್ ನೋಡಿದೆ, ಒಂದು ಬಿಟ್ಟಿಲ್ಲ.
ಯಾವ್ದು ಬಿಟ್ಟಿಲ್ಲ.
ಯಾವ ಸಾಂಗ್ ಯಾವ್ದು ಇಷ್ಟ ಡಿ ಬಾಸ್ ಇದು?
ಏ ಎಲ್ಲ ಮೂವಿದಲ್ಲಿ ಪ್ರತಿಯೊಂದು ಇಷ್ಟ ಆಗುತ್ತೆ, ಪ್ರತಿಯೊಂದು ಇಷ್ಟ ಆಗುತ್ತೆ.
ಪ್ರತಿಯೊಂದು ಇಷ್ಟ ಆಗುತ್ತೆ. ಒಂದು ಸಾಂಗ್ ಹಾಡು.
ನಂಗ್ ಬ
ಏ ಡಿ ಬಾಸ್ ಬಗ್ಗೆ ಅಷ್ಟು ಒಂದು ಹಾಡು, ಅಷ್ಟ್ ಚೆನ್ನಾಗಿದೆ ವಾಯ್ಸ್, ಒಂದ್ ಹಾಡು.
ಆಡಕ್ ಬರಲ್ಲ.
ಹಾಡಕ್ ಬಸ ನಿಮ್ಗೆ ಬರುತ್ತಾ ಹಾಡಕ್ಕೆ?
ನನಗ್ ಬರಲ್ಲ.
ನೀವೇ ಆಡ್ರಿ ನನ್ ಬದಲು.
ಕರ್ನಾಟಕಕ್ಕೆ ಒಬ್ರೇ ಬಾಸು, ಅವರೇ ನಮ್ D boss. Boss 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 boss.
D boss
ಏನಕ್ಕೆ ಇಷ್ಟ ಸರ್ ಇಷ್ಟೊಂದು ಡಿ ಬಾಸ್ ಅಂದ್ರೆ?
ಅಕ್ಕ, ಅವ್ರು ಮಾಡೋ ದಾನ ಧರ್ಮ ಎಷ್ಟೊಂದು ಅನಾಥಾಶ್ರಮ ನಡೆಸ್ತವ್ರೆ, ವೃದ್ಧಾಶ್ರಮ ನಡೆಸ್ತವ್ರೆ, ಪ್ರಾಣಿ ಪಕ್ಷಿಗಳನ್ನ ಸಾಕ್ತಾರೆ.
ಪ್ರಾಣಿ ಪಕ್ಷಿಗಳನ್ನ ಸಾಕ್ತಾರೆ.
ಯಾರ ಕೈಲಾರು ಕೈಲಾಗದೆ ಇರೋರ್ಗೆ ಆಟೋ ತಗೊಟ್ಟಿದ್ದಾರೆ. ಹೊಟ್ಟೆ ಪಡು ಚಾಡ್ಸಂತ ಅಂಗವಿಕಲ.
ಒಂದ ಎರಡ ಹೇಳೋದಕ್ಕೆ
ಎಷ್ಟಾಗ ಹೇಳಕ ಬೇಜಾನ್ ಐತೆ. ನಾನು ಇಷ್ಟುದ್ದ ಹುಡ್ಗಾಕ, ಒಂದನೇ ಕ್ಲಾಸ್ ಹುಡ್ಗ, ಆವಾಗಿಂದ D boss D boss D boss ಹಂಗ ಬೆಳ್ದಿನಕ ನಾನು. ಡಿ ಬಾಸ್ ಅಂದ್ರೆ ಪ್ರಾಣ
ಡಿ ಬಾಸ್ ಸರ್ ಈಗ ಅಭಿಮಾ ಇದ ಸೆಲೆಬ್ರಿಟಿ ಅಂತ ಹೇಳಿ ಟಾಟಾ ಬೇರೆ ಹಾಕಿಸ್ಕೊಂಡು ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಅಕ್ಕ.
ಯಾರು ಮಾಡೋಕ್ಕಾಗಿದ್ದ ಕೆಲಸ ಡಿ ಬಾಸ್ ಮಾಡಿದ್ದಾರೆ.
ಅದಕ್ಕೆ ಮಾಡಿ ತೋರ್ಸಿದ್ದಾರೆ.
ಅದಕ್ಕೆ ಅವ್ರನ್ನ ಡಿ ಬಾಸ್ ಅನ್ನೋದು. ಕರ್ನಾಟಕ ಒಬ್ಬನೇ ಅಧಿಪತಿ, ಅದು ಡಿ ಬಾಸ್ ಮಾತ್ರನೇ.
ಎಷ್ಟು ಮೂವಿ ನೋಡಿದೀರಾ
ಎಲ್ಲ ಮೂವಿನೂ ನೋಡಿದ್ದೀನಿ, ಐವತ್ತೇಳು ಮೂವಿನೂ
ಬಾಸ್ಗೆ ಡಿ ಬಾಸ್ಗೆ
ಎಲ್ಲ ಮೂವಿನೂ
ಬಾಸ್ ಬಾಸ್.
ಸರ್? ಯಾವಾಗ ಸರ್ ಟ್ಯಾಟ್ ಹಾಕಿದ್ದು?
ಅಕ್ಕ ಆಯ್ತಕ್ಕ, ಒಂದು ಸಿಕ್ಸ್ ಮಂತ್ ಆಯ್ತು.
ಹೌದಾ?
ಹ್ಮ್
ಹಳದಾಗಿದೆ.
ಹಳೇದಾಗಿದೆ.
ಹಳೆದಾಗಿದ್ದು ಅಭಿಮಾನ ಇದ್ದೇ ಇದೆ ಅಲ್ವಾ?
ಅಭಿಮಾನ ಇದೆ ಅಕ್ಕ.
ಡಿ ಬಾಸ್ಗೆ ಯಾವತ್ತೂ ಅಭಿಮಾನ ಕಮ್ಮಿ ಆಗದೇ ಇಲ್ಲ. ಇದೇ ತರ ಸಾವಿರಾರು ವರ್ಷ.
ಆಗದೇ ಇಲ್ಲ. ಯಾರೇ ಆಕ್ಟರ್ ಬಂದ್ರು ಕೂಡ.
ಹೌದು, ಕರ್ನಾಟಕ ಒಬ್ಬನೇ ಅಧಿಪತಿ, ಕರುನಾಡಪತಿ.
ಮೇಡಮ್, ಬಾಸು ಬಾಸ್ ಕಾಟೇರ ಮೂವಿ ಮಾಡ್ರು, ಅವ್ರಿಗೆ ಇನ್ನೂ ಜಾಸ್ತಿ ಕಾಟೇರ ಮೂವಿ ನೋಡಿ ಫ್ಯಾನ್ಸ್ ಆಗಿದ್ದಾರೆ. ಬೇಜಾನ್ ಜನ ಇನ್ನೂ ಜಾಸ್ತಿ ಫ್ಯಾನ್ಸ್ ಆಗಿದ್ದಾರೆ ಕರ್ನಾಟಕದಲ್ಲಿ. ಕಾಟೇರ ಮೂವಿ ನೋಡಿ ಫ್ಯಾನ್ಸ್ ಆಗಿದ್ದಾರೆ.
ನೆಕ್ಸ್ಟ್ ಡೆವಿಲ್ ಬರ್ತಿದೆ ಅಲ್ವಾ?
ಡೆವಿಲ್ ಬರ್ತದೆ, ಡೆವಿಲ್ ನೋಡಿ ಫ್ಯಾನ್ಸ್ ಆಗ್ತಾರೆ
ನಾವ್ ಯಾವುದೇ ಮೂವಿ ಬಂದ್ರು ಅಷ್ಟೇ ಖುಷಿ ಬಾಸ್ ಅಂದ್ರೆ ಒಂದು ಮೂವಿ, ಅವರಿಂದ ಒಂದು ಅರ್ಥ ಇದೆ.
ಅಕ್ಕ. ಬಾಸ್ ಮೂವಿ ಚೆನ್ನಾಗ್ ಮಾಡ್ಲಿ, ಚೆನ್ನಾಗ್ ಮಾಡದೇ ಇರ್ಲಿ, ನಾವು ಅವ್ರ ಫ್ಯಾ ಫಿಲಮ್ ನೋಡಿ ಫ್ಯಾನ್ಸ್ ಅದಾರಲ್ಲ, ಅವ್ರ ವ್ಯಕ್ತಿತ್ವ ನೋಡಿ ಫ್ಯಾನ್ಸ್ ಆದವ್ರು.
ಮೇಡಮ್ ಒಳ್ಳೆ ಗುಣ ಇದೆ, ಅವ್ರು ನಮ್ಮ ದೇವರು. ನಾವು ಹೊಸದುರ್ಗದಿಂದ ಬಂದಿದ್ದೀವಿ ಬೆಳಗ್ಗೆ ಮೂರುವರೆಯಿಂದ, ಹೊಸದುರ್ಗದಿಂದ ಬೆಳಗ್ಗೆ ಮೂರುವರೆಯಿಂದ ವೆಯ್ಟ್ ಮಾಡ್ತಾ ಇದ್ದೀವಿ.
ಎಲ್ಲಿ ಎಲ್ಲಿಂದ?
ಇನ್ನ ಟಿಫನ್ ಮಾಡಿಲ್ಲ, ಏನೂ ಇಲ್ಲ, ದೇವ್ರ ದರ್ಶನ ಆಗಿಲ್ಲ, ಕಾಯ್ತಾ ಇದ್ದೀವಿ.
ತುಂಬಾ ವೆಯ್ಟ್ ಮಾಡ್ತೀವಿ ನೋಡಿ. ನಮ್ಮ ಫ್ರೆಂಡ್ಸು, ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದೀವಿ.
ಡಿ ಬಾಸ್ ನೋಡ್ದೆ ನೀವು ಏನು ತಿನ್ನಲ್ಲ?
ಏನೇನು
ಇದು ನಾನು ಬಳ್ಳಾರಿಲಿಂದ ಬಂದೀನಿ ಮೇಡಮ್. ನಾನು ಹ್ಯಾಂಡಿಕ್ಯಾಪ್ಟು, ಬಳ್ಳಾರಿಯಿಂದ ಬಾಸ್ ನೋಡ್ಬೇಕಂತ ಬಂದಿದ್ದೀನಿ. ಇನ್ನೂ ಟಿಫನ್ ಕೂಡ ಆಗಿಲ್ಲ ಮೇಡಮ್.
ಟಿಫನು ಆಗಿಲ್ಲ?
ಆಗಿಲ್ಲ ಮೇಡಮ್.
ಹಸಿವಾಗ್ತಿಲ್ವಾ ಸರ್?
ಅಷ್ಟು ನಮ್ಮ ಬಾಸಿಂದ ನೋಡಿದ್ರೆ ಆವಾಗ ಹೊಟ್ಟೆ ತುಂಬ್ದಂಗೆ ಮೇಡಮ್.
ಎಷ್ಟು ಫಿಲ್ಮ್ ನೋಡಿದೀರಾ?
ನಾವು ಒಂದು ಬೇರೆ ನೋಡಿದ್ವಿ ಮೇಡಮ್. ನಿನ್ನ ಫೋಟೋ ಕೊಟ್ಟಿಲ್ಲ. ಈ ಸಲ ಫೋಟೋ ಸಿಗುತ್ತಾ ಅಂತ ಬಂದಿದ್ದೀನಿ, ಏನು ಕನ್ಫರ್ಮ್ ಇಲ್ಲ ಮೇಡಮ್. ನಿನ್ನ
ಕನ್ಫರ್ಮ್ ಇಲ್ಲ. ಗಿಫ್ಟ್ ಏನೋ ತಂದಿಲ್ವಾ?
ಗಿಫ್ಟ್ ಏನು ತಂದಿಲ್ಲ ಮೇಡಮ್ ಅವರು.
ಮೇಡಮ್, ಒಂದು ಡೈಲಾಗ್.
ಹಾ, ಹೇಳಿ.
ರಾಜ ಆಗ್ಬೇಕು ಅಂತ ಅದೇ ಆಸೆ ಇದ್ಮೇಲೆ ರಾಜ್ಯನ ಗೆಲ್ಲೋ ತಾಕತ್ತಿರ್ಬೇಕು. ಯುದ್ಧ ಮಾಡಕ್ಕೆ ಅಂತ ನಿಂದ್ಮೇಲೆ ಸೈನಿಕರ ಲೆಕ್ಕ ಹಾಕ್ಬಾರ್ದು. ಜೈ ಡಿ ಬಾಸ್. ವಯಸ್ಸೆಲ್ಲ ಹೋಗ್ಬಿಟ್ಟಿದೆ, ಬೇಜಾರಾಗ್ಬೇಡಿ.
ಆ, ಎಲ್ಲ D boss.
Devil look super ಆಗಿದೆ. ಫಸ್ಟ್ ಹನ್ನೆರಡು ಗಂಟೆಗೆ ನೋಡ್ಬಿಟ್ವಿ, ಅಲ್ಟಿ ಆಗಿದೆ ಡೆವಿಲ್ ಲುಕ್ ಮಾತ್ರ.
ತುಂಬಾ ಫುಲ್ ಜೋಶು.
ಅಷ್ಟೇ.
ಅದೇ ಖರಾಬು.
ಎಷ್ಟೊತ್ತಿ ಬಂದ್ರಿ?
ನಿನ್ನೆ ಬೆಳಗ್ಗೆ ಏಳು ಗಂಟೆಗೆ.
ನಿನ್ನೆ ಬೆಳಗ್ಗೆ ಏಳು ಗಂಟೆಯಿಂದ ಇಲ್ಲೇ ಇದ್ದೀರಾ?
ಇಲ್ಲೇ.
ಹೋಗಿಲ್ಲ?
ನೈಟ್ ಎಲ್ಲ ಮನೆಗೆ ಹೋಗಿಲ್ಲ, ಇಲ್ಲೇ ಬಿದ್ಕೊಂಡು.
ಡಿ ಬಾಸ್ ನೋಡೋ ತನಕ ಹೋಗಲ್ಲ?
ಹೋಗಲ್ಲ, ದೇವ್ರ ದರ್ಶನ ಮಾಡ್ಬೇಕಲ್ಲ.
ಹೌದಾ? ಏನಕ್ಕೆ ಇಷ್ಟೊಂದು ನಿಮ್ಗೆ ಪ್ರೀತಿ?
ಹುಚ್ಚ ಅಭಿಮಾನಿ.
ಏನಕ್ಕೆ ಸರ್? ಅಂದ್ರೆ ಅವ್ರದ್ದು ಆಕ್ಟಿಂಗ್ ಅಥವಾ ಏನಕ್ಕೆ?
ಆಕ್ಟಿಂಗ್ ಅಲ್ಲ, ಅವ್ರು ಮಾಡೋದ್ ಪ್ರೀತಿ ಅಭಿಮಾನಿ.
ಪ್ರೀತಿ ಅಭಿಮಾನಕ್ಕೆ.
ಹಾ.
ಓಕೆ, ಈಗ ಟ್ಯಾಟೂ ಬೇರೆ ಹಾಕಿಸ್ಕೊಂಡಿದ್ದಾರೆ, ಸೊ ಅದ್ರ ಬಗ್ಗೆ ಎಲ್ಲ ಏನ್ ಹೇಳ್ತೀರಾ?
ನಾವೇ ಅವರೇ ಒಂದು ದೊಡ್ಡ ಸೆಲೆಬ್ರೇಟ್, ನಮಗೆ ಸೆಲೆಬ್ರೇಟ್ ಅಂದ್ರೆ ಗ್ರೇಟ್ ಅವರು.
ನಮ್ಮ ಬಾಸ್ ಅಂದ್ರೆ ನಮ್ಗೆ ಇಷ್ಟ ಅಷ್ಟೇ, ಮತ್ತೆ ಏನಿಲ್ಲ. ನಮ್ಮ ಬಾಸ್ ಫುಲ್ ಜೋಸ್ ಅಕ್ಕ, ಜೋಸ್ ಅಂದ್ರೆ ಜೋಸ್.
ಜೋಶ್ ಇದ್ದೀರಾ ಏನೋ ನಿಮ್
ಮೂವಿ ಬಂದಕ್ಕೆ ಭಾಳ ಖುಷಿ ಆಗಿದೆ ನಮ್ಗೆ, ಇಷ್ಟ ಆಗಿದೆ ಅದಕ್ಕೆ.
ಅದು ಫುಲ್ ಹಿಟ್ ಮಾಡೋದು ಕಾಟೇರ್ಕಿಂತ. ನೈಟ್ ಹನ್ನೆರಡು ಗಂಟೆ ಟ್ರೈಲರ್ ನೋಡಿ.
ಕಾಟೇರ ಡ್ರೆಸ್ ಬೇರೆ ಹಾಕಿದ್ದೀರಾ, ತುಂಬಾ ಜೋಶ್ ಇದೆ ಅನಿಸ್ತಿದೆ.
ಜಗ್ಗಿ ಜೋರ್ಸ್ ಇದೆ ಮೇಡಮ್.
ಜೋಶ್ ಇದೆ. ಹಾಗಾದ್ರೆ ಡೈಲಾಗ್ ಬಿಡಿ ಸರ್.
ಆಕಾಶಕ್ಕೆ ತಲೆ ಕೊಟ್ಟು ಭೂಮಿಗೆ ಬೆವರುಳಿಸಿ ನಿಯತ್ತಿಂದ ಕಟ್ಟಿರೋ ಸ್ವಂತ ಬ್ರ್ಯಾಂಡು. ಸೌಂಡ್ ಸ್ವಲ್ಪ ಜಾಸ್ತಿನೇ ಇರುತ್ತೆ.
ಓಕೆ ಸರ್, ಎಷ್ಟೊತ್ತಿಗೆ ಬಂದ್ರಿ?
ಬೆಳಗ್ಗೆ ಆರು ಗಂಟೆ ಬಂದೆ ಮೇಡಮ್.
ಬೆಳಗ್ಗೆ ಆರು ಗಂಟೆಗೆ ಬಂದ್ರಿ?
ಆರು ಗಂಟೆ ಬಂದೆ.
ಓಕೆ, ಸೊ ಡಿ ಬಾಸ್ ಏನಕ್ಕೆ ಇಷ್ಟ ನಿಮ್ಗೆ ಡಿ ಬಾಸ್ ಅಂದ್ರೆ?
ಅವರು ದ ಅವರು ಫಿಲಮು, ಅವರು ಸಹಾಯ ಮಾಡಿದ್ದು ಅದೆಲ್ಲ ಕೆಲಸ ನೋಡಿ ಸಹ ಇಷ್ಟ ಮೇಡಮ್.
ಸರ್, ಬೇರೆಯವರು ಕೂಡ ಹಾಗೇನೆ ಸಹಾಯ ಮಾಡ್ತಿದ್ದಾರೆ, ಸೊ ಅದ್ರ ಬಗ್ಗೆ ಹೇಳ್ದಾದ್ರೆ?
ಅದಕ್ಕೆ ಅವರು ಅವ್ರವ್ರು ಸಹಾಯ ಮಾಡ್ತಾರೆ.
ಅಲ್ಲ ಸರ್, ಈಗ ಬೇರೆ ಆಕ್ಟರ್ಸ್ ಕೂಡ ಸಹಾಯ ಮಾಡ್ತಾರಲ್ವಾ, ಸೊ ಡಿ ಬಾಸ್ ಏನಕ್ಕೆ ಸ್ಪೆಷಲ್ ಅಂತ?
ನಮಗೆ ಅವರೇ ಸ್ಪೆಷಲ್.
ಪ್ರಾಣಿ ಪ್ರಿಯ.
ಪ್ರಾಣಿ ಪ್ರಿಯ. ಜೀರೋ ಇಂದ ಬಂದು ಇವತ್ತು ಇಡೀ ಕನ್ನಡ ಇಂಡಸ್ಟ್ರಿನ ಆಳ್ತಾ ಇದ್ದಾರೆ ಅಂದ್ರೆ ಭಾರತೀಯ ಚಿತ್ರರಂಗದಲ್ಲಿ ಡಿ ಬಾಸ್ ಬಿಟ್ರೆ ಬೇರೆ ಯಾವ ನಟನಿಗೂ ಆ ತಾಕತ್ತಿಲ್ಲ. ಮಚ್ಚಿ, ಜೀವನದಲ್ಲಿ ದೊಡ್ಡ ಮನುಷ್ಯ ಆಗ್ಬೇಕು ಅಂದ್ರೆ ಚಿಲ್ಲರೆ ಕೆಲಸ ಮಾಡೋದನ್ನ ಬಿಡ್ಬೇಕು. ಏನ್ ಬಿಡ್ಬೇಕು? ಚಿಲ್ಲರೆ ಕೆಲಸ ಮಾಡೋದನ್ನ ಬಿಡ್ಬೇಕು. ತಾಯಿ ಆಗದಿರೋ ಹೆಣ್ಗು, ವರಮಾನ ತರದೇ ಇರೋ ಗಂಡ್ಗು, ಮಚ್ ಬಿಟ್ರೆ ಹುಡುಗು ಈ ಸಮಾಜ ಬೆಲೆ ಕೊಡಲ್ಲ. ನೀ ಮಚ್ಚಿನೇ ಬಿಟ್ಟು ಬಂದಿದೀಯಾ. ಜೈ ಡಿ ಬಾಸ್, ಜೈ ಡಿ ಬಾಸ್.
ಸೂಪರ್ ಆಗಿದೆ. ಎಷ್ಟೊತ್ತಿಗೆ ಬಂದ್ರಿ?
ನಾವು ಐದು ಗಂಟೆಗೆ ಬಂದು.
ಬೆಳಗ್ಗೆ ಐದು ಗಂಟೆಗೆ.
ಓಕೆ, ಏನಕ್ಕೆ ಇಷ್ಟ ಡಿ ಬಾಸ್ ಅಂದ್ರೆ? ಅದೇ ಏನಕ್ಕೆ?
ಆಕ್ಟಿಂಗ್ ಎಲ್ಲ ಚೆನ್ನಾಗಿ ಮಾಡ್ತಾರೆ ಒಂದ್ ಸ್ವಲ್ಪ ಇದು.
ದಾನ ಧರ್ಮ ಎಲ್ಲ ಇಷ್ಟ. ಎಷ್ಟು ಮೂವಿ ನೋಡಿದೀರಾ ಸರ್? ಇದು ಸುಮಾರು ಮೂವಿ ನೋಡಿದ ಎಲ್ಲ ಒಂದು ಬಿಟ್ಟಿಲ್ಲ.
ಫಿಲಮ್ ಒಂದು ಬಿಟ್ಟಿಲ್ಲ ನಾವು, ಒಂದು ಬಿಟ್ಟಿಲ್ಲ. ಕನ್ನಡ ನಾಡಿನ.
ಯಾವ ಯಾವ ಮೂವಿ ನಿಮ್ಗೆ ತುಂಬಾ ಇಷ್ಟ?
ಕಾಟೇರನ ಐ ಐದು ಸತ್ ನೋಡಿದೀವಿ, ಐದು ಸತಿ.
ಥಿಯೇಟರ್ ಹೋಗಿ ನೋಡಿದೀರಾ? ಡೆವಿಲ್ ಬರ್ತಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ? Hundred days guarantee, hundred days.
guarantee.
Sir, ನಿಮ್ಗೆ ಡಿ ಬಾಸ್ ಅಂದ್ರೆ ನಿಮ್ಗೆ ಏನಕ್ಕೆ ಇಷ್ಟ?
ಸೂಪರ್ ಸ್ಟಾರ್ ಶ್ರೀನಿವಾಸ್ ಅಂದ್ರೆ ಒಬ್ಬ ರೈತರ ಪರವಾಗಿ ನಿಂದಿರ್ತಾರೆ ಡಿ ಬಾಸ್.
ರೈತರ
ಮಣ್ಣಿನ ಮಗ.
ಅಷ್ಟೊಂದು ಪ್ರೀತಿ ಇದೆ. ಡಿ ಬಾಸ್
ಅವ್ರ ಗೊತ್ತು, ಅವ್ರ ಗಮ್ಮತ್ ಅಂದ್ರೆ ಇಷ್ಟ, ಅವರು ಅಂದ್ರೆ ಪ್ರಾಣ. ಇನ್ನೇನ್ ಇಷ್ಟ, ಇನ್ನೇನ್ ಬೇಕು ಅವರಿಂದ? ಕರ್ನಾಟಕ ಕಿಂಗ್ ಯಾರು? ನಮ್ ಚಾಲೆಂಜಿಂಗ್ ಸ್ಟಾರು. ಬೇರೆ ಅವ್ರು ಬಿಟ್ರೆ ಬೇರೆ ಯಾರು ಇಲ್ಲ.
ಎಷ್ಟೊತ್ತಿಗೆ ಬಂದಿದ್ದೀರಾ?
ನಾವು ಆರು ಗಂಟೆಗೆ ಬಂದ ಬೆಳಿಗ್ಗೆ.
ಬೆಳಿಗ್ಗೆ ಆರು ಗಂಟೆಗೆ.
ಹೌದು, ನಾವು ಮೂರು ಗಂಟೆಗೆ ಬಂದ್ವಿ ಮೇಡಮ್ ದಾವಣಗೆರೆಯಿಂದ.
ಹೌದಾ?
ನಾವ್ ಎರಡು ಗಂಟೆ ಬಂದೀವಿ ದಾವಣಗೆರೆಯಿಂದ.
ಡಿ ಬಾಸ್ ನೋಡಿ
ಏ ಮೇಡಮ್, ಓ ನೋಡೇ ಹೋಗೋದು ಮೇಡಮ್. ಎರಡು ಗಂಟೆ ಆಗ್ಲಿ, ಆರು ಗಂಟೆ ಆಗ್ಲಿ, ನೋಡೇ ಹೋಗೋದು ನೈಟ್.
ರಾತ್ರಿನೇ ಆಗ್ಲಿ.
ಡಿ ಬಾಸ್ ಫಿಲ್ಮ್ ಬಗ್ಗೆ
ಹಂಗೆ ಬೆಳೀಲಿ ನಮ್ಮ ಭಾಷೆ, ಯಾವತ್ತಿದ್ರು ಬೆಳೀತಾ ಇರ್ಬೇಕು.
ಬೆಳೆಯವ್ರನ್ನ ಬೆಳೆಸ್ಬೇಕು, ತುಳಿಯೋದಲ್ಲ.
ಬಟ್ ಡಿ ಬಾಸ್ ಇದ್ ಮಾಡ್ತಾರೆ ಅಂತ ತುಳಿಲಿಕ್ಕೆ ಪ್ರಯತ್ನ ಪಡ್ತಾರೆ.
ಅವೆಲ್ಲ ತುಳಿಯೋರ್ ಮುಂದೆ ತುಳ್ಕೊಂಡೆ, ತುಳಿಯೋರ್ ಮುಂದೆ ಬೆಳೆಯೋದೇ ನಮ್ ಬಾ ಡಿ ಬಾಸ್.